ನಮಸ್ಕಾರ ಸ್ನೇಹಿತರೆ, ಪರಶುರಾಮರು ಯಾವ ಕಾರಣಕ್ಕೆ ಗಣೇಶನ ಮೇಲೆ ಯುದ್ಧ ಮಾಡುತ್ತಾರೆ, ಈ ಯುದ್ಧದಿಂದ ಗಣೇಶನು ಹೇಗೆ ಏಕದಂತನಾಗುತ್ತಾನೆ ಎಂದು ಇಂದಿನ ಸಂಚಿಕೆಯಲ್ಲಿ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಓಂ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಈ ಮಂತ್ರವನ್ನು ಹೇಳುತ್ತಾ ಕಥೆಯನ್ನು ಶುರು ಮಾಡೋಣ. ಕೈಲಾಸದಲ್ಲಿ ಪರಶಿವನು ಧ್ಯಾನಕ್ಕೆ ಕುಳಿತುಕೊಂಡ ಸಮಯದಲ್ಲಿ ಒಮ್ಮೊಮ್ಮೆ ದೇವತೆಗಳು ಮತ್ತು ಋಷಿಗಳು ಶಿವನನ್ನು ನೋಡಲು ಬರುತ್ತಿದ್ದರು. ಇದರಿಂದ ಶಿವನ ಧ್ಯಾನಕ್ಕೆ ಭಂಗವಾಗುತ್ತಿತ್ತು. ಈ ಕಾರಣಕ್ಕೆ ಶಿವನು ಧ್ಯಾನಕ್ಕೆ ಕೂರುವಾಗ ಗಣೇಶನನ್ನು ಕರೆದು ನನ್ನ ಧ್ಯಾನ ಮುಗಿಸುವವರೆಗೂ ಯಾರನ್ನು ನನ್ನ ಬಳಿ ಬಿಡಬೇಡ ಎಂದು ಹೇಳಿ ಧ್ಯಾನಕ್ಕೆ ಕೂರುತ್ತಾನೆ. ಶಿವನ ಆಜ್ಞೆಯಂತೆ ಗಣೇಶನು ಕೈಲಾಸದ ದ್ವಾರದ ಬಳಿ ನಿಂತು ಶಿವನ ಧ್ಯಾನಕ್ಕೆ ಭಂಗವಾಗದಂತೆ ಕೈಲಾಸದ ಒಳಗೆ ಯಾರನ್ನು ಬಿಡುತ್ತಿರಲಿಲ್ಲ. ಶಿವನ ಧ್ಯಾನ ಮುಗಿದ ನಂತರವೇ ಶಿವನನ್ನು ನೋಡಲು ಬಂದವರನ್ನು ಗಣೇಶನು ಕೈಲಾಸದ ಒಳಗೆ ಬಿಡುತ್ತಿದ್ದನು. ಒಮ್ಮೆ ಪರಶಿವನು ಧ್ಯಾನದಲ್ಲಿದ್ದಾಗ ವಿಷ್ಣುವಿನ ಅವತಾರವಾದ ಭಗವಂತ ಪರಶುರಾಮರು ಶಿವನನ್ನು ನೋಡಲು ಕೈಲಾಸಕ್ಕೆ ಬರುತ್ತಾರೆ. ಆ ಸಮಯದಲ್ಲಿ ಗಣೇಶನು ಪರಶುರಾಮರನ್ನು ಕೈಲಾಸದ ದ್ವಾರದ ಬಳಿ ತಡೆಯುತ್ತಾನೆ. ಹೀಗೆ ಗಣೇಶನು ಕೈಲಾಸದ ದ್ವಾರದಲ್ಲಿ ತಡೆದಾಗ ಪರಶುರಾಮರು ಕೋಪಗೊಂಡು, ನೀನು ಯಾರು, ನನ್ನನ್ನು ಏಕೆ ತಡೆಯುತ್ತಿರುವೆ ಎಂದು ಕೇಳುತ್ತಾನೆ. ಆಗ ಗಣೇಶನು ವಿನಮ್ರತೆಯಿಂದ ನಾನು ಶಿವ ಮತ್ತು ಪಾರ್ವತಿಯ ಮಗ ಎಂದು ಹೇಳಿ ಪರಶಿವನು ಧ್ಯಾನ ಮಾಡುತ್ತಿದ್ದಾರೆ, ಈ ಸಮಯದಲ್ಲಿ ಯಾರನ್ನೂ ಶಿವನನ್ನು ನೋಡಲು ಬಿಡುವುದಿಲ್ಲ ಎಂದು ಹೇಳುತ್ತಾನೆ. ಅದಕ್ಕೆ ಪರಶುರಾಮರು ನಾನು ಶಿವನ ಪರಮ ಶಿಷ್ಯ, ನನ್ನನ್ನು ನೀನು ತಡೆಯಬೇಡ ಎಂದು ಹೇಳುತ್ತಾ ಒಳಹೋಗಲು ಮುಂದಾಗುತ್ತಾರೆ. ಆಗ ಗಣೇಶನು ಪರಶುರಾಮರನ್ನು ಹಿಂದಕ್ಕೆ ತಳ್ಳುತ್ತಾನೆ. ಈ ಘಟನೆಯಿಂದ ತೀವ್ರ ಕೋಪಗೊಂಡು ಗಣೇಶನ ಮೇಲೆ ಪರಶುರಾಮರು ಯುದ್ಧ ಮಾಡುತ್ತಾರೆ. ಪರಶುರಾಮರು ಎಷ್ಟೇ ಶಕ್ತಿಶಾಲಿ ಅಸ್ತ್ರಗಳನ್ನು ಬಳಸಿದರೂ ಗಣೇಶನಿಗೆ ಏನೂ ಆಗುವುದಿಲ್ಲ. ಹೀಗೆ ಯುದ್ಧವು ತುಂಬಾ ಭೀಕರ ಸ್ವರೂಪ ಪಡೆದುಕೊಂಡಾಗ ಪರಶುರಾಮರು ಗಣೇಶನನ್ನು ಯಾವ ಅಸ್ತ್ರವೂ ಏನು ಮಾಡದಿದ್ದಾಗ ಪರಶಿವನು ನೀಡಿದ ಶಕ್ತಿಶಾಲಿ ಅಸ್ತ್ರವಾದ ಪರಶುವಿನಿಂದಲೇ ದಾಳಿ ಮಾಡುತ್ತಾನೆ. ಈ ದಾಳಿಯಿಂದ ಗಣೇಶನ ಒಂದು ದಂತ ಮುರಿಯುತ್ತದೆ. ಇದೇ ನೋವಿನಿಂದ ಗಣೇಶನು ತಾಯಿ ಪಾರ್ವತಿಯನ್ನು ಕರೆಯುತ್ತಾರೆ. ಪಾರ್ವತಿಯು ಅಲ್ಲಿಗೆ ಬಂದು ಪುತ್ರ ಗಣೇಶನ ಪರಿಸ್ಥಿತಿಯನ್ನು ನೋಡಿ ಕೋಪಗೊಂಡು ಉಗ್ರ ಸ್ವರೂಪ ತೆಗೆದುಕೊಳ್ಳುತ್ತಾಳೆ. ಆಗ ಭಗವಂತ ಪರಶುರಾಮರಿಗೆ ತಮ್ಮ ತಪ್ಪಿನ ಅರಿವಾಗಿ ಗಣೇಶನ ಬಳಿ ಕ್ಷಮೆ ಕೇಳುತ್ತಾರೆ. ಆದರೂ ಪಾರ್ವತಿಯ ಕೋಪ ಕಡಿಮೆಯಾಗದ ಕಾರಣ ಪರಶುರಾಮರು ತಮ್ಮ ಗುರುಗಳಾದ ಶಿವನನ್ನು ಧ್ಯಾನಿಸುತ್ತಾರೆ. ಆಗ ಶಿವನು ತನ್ನ ಶಿಷ್ಯನ ಪರಿಸ್ಥಿತಿಯನ್ನು ಕಂಡು ಅಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಶಿವನು ಪ್ರತ್ಯಕ್ಷನಾಗಿ ಕೋಪಗೊಂಡ ಪಾರ್ವತಿಗೆ ಪರಶುರಾಮರು ಗಣೇಶನ ದಂತವನ್ನು ಮುರಿದಿಲ್ಲ, ಬದಲಾಗಿ ಅವನ ಬುದ್ಧಿ, ಧೈರ್ಯ, ಸಹನೆ ಮತ್ತು ಸಾಮರ್ಥ್ಯದ ಗುಣಗಳನ್ನು ಪ್ರಪಂಚಕ್ಕೆ ಸಾರಿದ್ದಾರೆ. ಅಲ್ಲದೆ ಈ ಮುರಿದ ದಂತದಿಂದ ಮಹಾಕಾವ್ಯ ಸೃಷ್ಟಿಯಾಗುತ್ತದೆ ಎಂದು ಹೇಳುತ್ತಾರೆ. ಪಾರ್ವತಿಯು ಇದನ್ನೆಲ್ಲ ಕೇಳಿದ ನಂತರ ಶಾಂತಳಾಗುತ್ತಾಳೆ. ಈ ಘಟನೆಯಿಂದ ಗಣೇಶನನ್ನು ಏಕದಂತ ಎಂದು ಕರೆಯುತ್ತಾರೆ. ಪರಶುರಾಮರ ಪರಶುವಿನಿಂದ ಮುರಿದ ಗಣೇಶನ ದಂತದಿಂದ ಮುಂದೆ ಮಹಾಭಾರತ ಎಂಬ ಮಹಾಕಾವ್ಯವು ಸೃಷ್ಟಿಯಾಗುತ್ತದೆ. ಈ ಮಹಾಕಾವ್ಯವನ್ನು ವ್ಯಾಸರು ಗಣೇಶನ ಸಹಾಯದಿಂದಲೇ ರಚಿಸುತ್ತಾರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.